ನೀವು ಗಮನಿಸಿದ್ದೀರಾ, ನಮ್ಮ ಕೈಯಲ್ಲಿರುವ ಪ್ರತಿಯೊಂದು ನೋಟಿನ ಮೇಲೂ ಒಂದೇ ವ್ಯಕ್ತಿಯ ಮುಖವಿದೆ. ಅವರು ಮಹಾತ್ಮ ಗಾಂಧಿ. ಆದರೆ ಪ್ರಶ್ನೆ ಇದು, ಏಕೆ ಗಾಂಧೀಜಿ ಮಾತ್ರ? ಸ್ವಾತಂತ್ರ್ಯ ಹೋರಾಟದಲ್ಲಿ ಇತರ ಮಹಾನ್ ನಾಯಕರಿದ್ದರೂ ಏಕೆ ಅವರ ಮುಖ ನೋಟಿನಲ್ಲಿಲ್ಲ? ಈ ಪ್ರಶ್ನೆಗೆ ಉತ್ತರ ಹುಡುಕೋಣ.
1947 ಭಾರತ ಸ್ವತಂತ್ರವಾಯಿತು. ಹೊಸ ರಾಷ್ಟ್ರಕ್ಕೆ ತನ್ನದೇ ಆದ ಚಿಹ್ನೆಗಳು, ನಾಣ್ಯಗಳು, ನೋಟುಗಳು ಬೇಕಾಗಿತ್ತು. ಆ ಸಮಯದಲ್ಲಿ ಗಾಂಧೀಜಿ ಈಗಾಗಲೇ ವಿಶ್ವಪ್ರಸಿದ್ಧ. ಅಹಿಂಸೆಯ ಹೋರಾಟ, ಸತ್ಯಾಗ್ರಹ ಇವೆಲ್ಲ ಅವರನ್ನು ಭಾರತದ ತಂದೆಯಾಗಿ ರೂಪಿಸಿತ್ತು. ಹೀಗಾಗಿ ಸರ್ಕಾರ ಗಾಂಧೀಜಿಯವರನ್ನು ಸ್ವಾತಂತ್ರ್ಯದ ಪ್ರತೀಕವಾಗಿ ನೋಟಿನಲ್ಲಿ ಮುದ್ರಿಸಬೇಕೆಂದು ತೀರ್ಮಾನಿಸಿತು.
ಭಾರತವು ಜಾತಿ, ಧರ್ಮ, ಭಾಷೆಯ ವೈವಿಧ್ಯತೆಯ ದೇಶ. ಆದರೆ ಎಲ್ಲರಿಗೂ ಒಗ್ಗಟ್ಟನ್ನು ಕಲಿಸಿದವರು ಗಾಂಧೀಜಿ. ಅವರ ಹೆಸರು ಕೇಳಿದರೆ ಎಲ್ಲೆಡೆ ಗೌರವ, ಎಲ್ಲೆಡೆ ಒಪ್ಪಿಗೆ. ಹೀಗಾಗಿ ಅವರ ಚಿತ್ರ ನೋಟಿನಲ್ಲಿ ಬಂದಾಗ ಅದು ಏಕತೆಯ ಸಂಕೇತವಾಯಿತು. ಒಂದು ನೋಟು ಕೇವಲ ಕಾಗದವಲ್ಲ, ಅದು ಜನರ ನಂಬಿಕೆ. ನೋಟಿನ ಮೇಲೆ ಗಾಂಧೀಜಿಯ ಮುಖ ಇದ್ರೆ ಜನರಿಗೆ ಒಂದು ಭರವಸೆ. ಇದು ನಕಲಿಯಲ್ಲ, ಇದು ನಮ್ಮದೇ ಅನ್ನುವ ವಿಶ್ವಾಸ. ಆದ್ದರಿಂದ ಆರ್ಥಿಕ ಸ್ಥಿರತೆಗೆ ಸಹ ಅವರ ಚಿತ್ರ ಬಲ ನೀಡಿತು. 1987ರಲ್ಲಿ ಮೊದಲ ಬಾರಿಗೆ 500 ರೂಪಾಯಿ ನೋಟಿನಲ್ಲಿ ಗಾಂಧೀಜಿಯವರ ಚಿತ್ರ ಮುದ್ರಿಸಲಾಯಿತು. ಆನಂತರ ಮಹಾತ್ಮ ಗಾಂಧಿ ಸರಣಿ ಎಂಬ ಹೆಸರಿನಲ್ಲಿ ಎಲ್ಲಾ ನೋಟುಗಳಲ್ಲಿ ಅವರ ಚಿತ್ರ ಕಾಣಿಸತೊಡಗಿತು. ಹಳೆಯ ಅಶೋಕ ಚಿಹ್ನೆ ಮತ್ತು ಇತರ ವಿನ್ಯಾಸಗಳನ್ನು ಬದಲಿಸಿ ಗಾಂಧೀಜಿಯವರೇ ಭಾರತದ ನೋಟಿನ ಶಾಶ್ವತ ಮುಖರಾದರು. ಹೌದು, ಕೆಲವರು ಪ್ರಶ್ನಿಸ್ತಾರೆ, ಏಕೆ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಅಥವಾ ಅಂಬೇಡ್ಕರ್ರ ಮುಖ ಇಲ್ಲ? ಅವರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಸಾಧಾರಣ ಕೊಡುಗೆ ನೀಡಿದ್ದಾರೆ. ಆದರೆ ಸರ್ಕಾರ ಹೇಳಿದ್ದು ಸರಳ: ಗಾಂಧೀಜಿ ಎಲ್ಲರಿಗೂ ಒಪ್ಪುವಂತಹ ವಿವಾದರಹಿತ ಮುಖ. ಇತರ ಮುಖಗಳನ್ನು ಆಯ್ಕೆ ಮಾಡಿದ್ರೆ ಯಾವಾಗಲೂ ರಾಜಕೀಯ, ಸಾಮಾಜಿಕ ಚರ್ಚೆಗಳು ಹುಟ್ಟುತ್ತವೆ. ಆದರೆ ಗಾಂಧೀಜಿ ಎಲ್ಲರಿಗೂ ಒಂದೇ ರೀತಿಯ ಗೌರವದ ವ್ಯಕ್ತಿ. ಗಾಂಧೀಜಿಯವರ ಚಿತ್ರ ಕೇವಲ ಭಾರತದಲ್ಲೇ ಅಲ್ಲ, ವಿಶ್ವದ ಅನೇಕ ದೇಶಗಳಲ್ಲಿ ನೋಟು, ಸ್ಟ್ಯಾಂಪ್ ಮತ್ತು ಚಿಹ್ನೆಗಳಲ್ಲಿ ಮುದ್ರಿಸಲಾಗಿದೆ. ಅವರ ಸಂದೇಶ ಅಹಿಂಸೆ, ಜಗತ್ತೇ ಮಾನ್ಯತೆ ನೀಡಿರುವ ತತ್ವ.
ಹೀಗಾಗಿ ಅವರ ಮುಖವನ್ನು ನೋಟಿನಲ್ಲಿ ಇಡುವುದು ಜಗತ್ತಿಗೆ ಭಾರತೀಯ ಮೌಲ್ಯಗಳನ್ನು ತೋರಿಸುವ ಪ್ರತೀಕವೂ ಹೌದು. ಹೀಗಾಗಿ ಗಾಂಧೀಜಿ ರೂಪಾಯ ಮೇಲೆ ಬಂದದ್ದು ಕೇವಲ ಇತಿಹಾಸವಲ್ಲ, ಅದು ಸ್ವಾತಂತ್ರ್ಯದ ನೆನಪು, ಜನರ ನಂಬಿಕೆ ಮತ್ತು ಭಾರತದ ಏಕತೆಯ ಸಂಕೇತ. ನೋಟನ್ನು ನೋಡಿದಾಗ ಅದು ಕೇವಲ ಹಣವಲ್ಲ, ಅದು ನಮ್ಮ ಹೋರಾಟದ ಕತೆ. ಇಂತಹ ಇತಿಹಾಸವನ್ನ ತಿಳಿಬೇಕಾದ್ರೆ ನಮ್ಮ ಇತಿಹಾಸ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.